ಮುಳಬಾಗಿಲಿಗೆ ಬಂದಿದ್ದಕ್ಕೆ ಸ್ವಾಗತ ಕೋರ್ತಾ, ಏನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ರೈತ ಪರ, ಕನ್ನಡ ಪರ, ಹೋರಾಟ ಪರ ಎಲ್ಲ ನಮ್ಮ ಹುಡುಗರೆಲ್ಲ ಬಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ಪರ್ಸನಲ್ ಆಗಿ ಅವ್ರಿಗೆ thanks ಹೇಳ್ತಾ, ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರಿಗೆ ಒಂದೇ ಒಂದು ಮನವಿ ಏನಪ್ಪ ಅಂದರೆ, ನಾನು ಮೊನ್ನೆಯಿಂದ ಮಾತಾಡಿದೆ ಕೋಲಾರ ಜಿಲ್ಲೆಯಲ್ಲಿ, ಏನು ಇವತ್ತು ನಮ್ಮದು ಬಯಲುಸೀಮೆ ಇದೆ, ಎಲ್ಲ ಎಮ್ ಎಲ್ ಎ ಸುಡು ಮಸ್ಟ್ ಸುಡ್ಡು ಬರಲೇಬೇಕು ಅಂತ ತಾಕೀತು ಮಾಡಬೇಕು. ಯಾಕಪ್ಪ ಅಂದರೆ ಅವರು ಪ್ರೆಸ್ ಮುಂದೆ ನಮಗೆ ಮೆಸೇಜ್ ಕೊಡಬೇಕು ಅವರಿಗೆ. ಯಾಕಪ್ಪ ಅಂದರೆ ನೆಕ್ಸ್ಟ್ ಎಲೆಕ್ಷನ್ ಬರಬೇಕಾದ್ರೆ ಈ ಹಂಡ್ರೆಡ್ ಪರ್ಸೆಂಟ್ ಓಪನಾಗೆ ಮಾತಾಡಿ, ಮುಲಾಜೆ ಇಲ್ಲ. ಯಾಕಂದರೆ ಇಲ್ಲಿ ಓಟ್ ಹಾಕಿರೋಕೆ ಹೋಗಿರೋದು ಎಮ್ ಎಲ್ ಎ ಗಿರಿ ಮಾಡಲಿಕ್ಕೆ ಸಂತೋಷ ಮಾಡಲಿ, ಜನ ಆಶೀರ್ವಾದ ಮಾಡಿದ್ದಾರೆ. ಬಟ್ ಜನ ಆಶೀರ್ವಾದ ಮಾಡಿ ಏನಕ್ಕೆ ಅಂದರೆ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರು ಓಟ್ ಹಾಕಿ ಕಳಿಸಿದ್ದಾರೆ. ನಾವೇನು ಇಲ್ಲಿ ಯಾವುದೋ ಏನು ಒತ್ತುವರಿ ಜಮೀನು, ಸರ್ಕಾರ ಜಮೀನು ಕೇಳ್ತಾ ಇಲ್ಲ. ಪ್ರತಿಯೊಬ್ಬನಿಗೆ ಒಂದು ಗ್ಲಾಸ್ ನೀರಿಗೆ ಸ್ವಚ್ಛವಾದ ನೀರು ಬೇಕು ಅನ್ನುವ ನಮ್ಮ ಅಭಿಲಾಷೆಗೆ ರೈತರಿಗೆ ನೀರು ಕೊಡುವಂಥ ಇದಿದ್ರೆ ಇಚ್ಛಾ ಮನಸ್ಸಿದ್ದ ಕೆಲಸ ಮಾಡುವಂಥ ನಾಯಕರು ಅವತ್ತು ಡಯಸ್ ಕೂತ್ಕೋಬೇಕು. ಎಲ್ಲ ಎಂ ಪಿ ಇಬ್ಬರು ಎಂ ಪಿಗಳು ಬರ್ತಾರೆ, ಎಲ್ಲ ಮೂರು ತಾಲೂಕಿನ ಮೂರು ಜಿಲ್ಲೆಯ ಎಮ್ ಎಲ್ ಎಗಳು ಬರಲೇಬೇಕು. ಮಸ್ತ್ ದುಡ್ಡು ದಯವಿಟ್ಟು ಬೇಕಾದರೆ ಪರ್ಸನಾಗಿ ಹೋಗಿ ವಿಸಿಟ್ ಮಾಡೋಣ. ಯಾಕೆ ನೀವೇ ಇನ್ವೈಟ್ ಮಾಡಿ ಅವ್ರು ಅಶೂರೆನ್ಸ್ ಮಾಡಬೇಕು, ನಾವಿದ್ದೀವಿ ನಿಮ್ಮ ಜೊತೆ, ಎಲ್ಲ ಕಂಪ್ಲೀಟ್ ಆಗಿ ನೀರಾವರಿ ಮಿನಿಸ್ಟರ್ ಆಗ್ಬೋದು, ಸಿ ಎಮ್ ಅವ್ರು ಕೂತ್ಕೊಂಡು ಮಾತಾಡಿಕೊಂಡು. ಯಾಕಂದರೆ ಕೃಷ್ಣಾ ನೀರು ಅಂತ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ನನ್ನ ಹತ್ರ ಮೀಟಿಂಗ್ ಮಾಡೋದು ಒಂದ್ಸಲ ಬಂದು ಇಲ್ಲಿ I ಬಿನಲ್ಲಿ ಮೀಟಿಂಗ್ ಮಾಡೋದು, ನಮ್ಮ ಪಾಲಿದೆ, ಇಲ್ಲಿಂದ ಶ್ರೀನಿವಾಸಪುರ ಈಗ ಈ ಕಡೆ ನೀರು ಬರ್ತದೆ ಅಂತ ಅವತ್ತು ನಮ್ಮ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿ ನನ್ನ ಪ್ಲ್ಯಾನ್ ಎಲ್ಲ ಇದೆ, ಮನೇಲಿ ಹುಡುಕ್ಬೇಕು, ನಾನು ಹುಡುಕಿ ಹೇಳ್ತೀನಿ ನಾನು ನಿಮಗೆ. ನಿಜವಾಗ್ಲೂ ನಮ್ಗೆ ಹಕ್ಕಿದೆ ಕೊಡೋಕ್ಕೆ ಸ್ವಾಮಿ, ನಾವೇನು ಸುಮ್ಮನೆ ಕೇಳ್ತಾ ಇಲ್ಲ. ಯಾಕಂದರೆ ಇವತ್ತು ನಾವು ಒಂದೇ ಒಂದು ಮಾತು ಹೇಳ್ತೀವಿ, ನಮ್ಮ ನೀರಾವರಿ ಮಿನಿಸ್ಟರ್ಸ್ ಆಗ್ಬೋದು, ಸಿ ಎಮ್ಗೆ ಆಗ್ಬೋದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ರೆಸ್ಟ್ ಆಫ್ ಕರ್ನಾಟಕ ಎಕ್ಸೆಪ್ಟ್ ಬಯಲುಸೀಮೆ. ನಾವೇನು ಅವ್ರು ಖರ್ಚು, ಯಾಕಂದ್ರೆ ಅವರು ನಮ್ಮ ಕರ್ನಾಟಕದವರೇ, ಅವರು ಖರ್ಚು ಮಾಡಲಿ ಬೇಡ ಅನ್ನಲ್ಲ. ಇವಾಗ ಕೃಷ್ಣ ಆಗ್ಬೋದು, ಅಪ್ಪ ಕೃಷ್ಣ ಆಗ್ಬೋದು, ತುಂಗಭದ್ರ ಆಗ್ಬೋದು, ಅದು ಘಟಪ್ರಭಾ ಮಲಪ್ರಭಾ ಕೋಟಿಗಳು ಖರ್ಚು ಮಾಡಿ ಮಾಡಲಿ, ಯಾಕಂದ್ರೆ ಅವ್ರು ನಮ್ಮ ಕರ್ನಾಟಕದವರೇ. ಟೆನ್ ಪರ್ಸೆಂಟ್ ನಮ್ಗೆ ಖರ್ಚು ಮಾಡಿಬಿಟ್ರೆ ನಮಗೆ ಕಂಪ್ಲೀಟಾಗಿ ನಮ್ಮ ಮೂರೂ ಜಿಲ್ಲೆಗೆ ಸಫಿಷಿಯೆಂಟಾಗಿ ನೀರು ಸಿಗುತ್ತೆ. Hundred percent K C valley ನೀರು ಕೊಡ್ತಾ ಇದೆ, ನಿಜ ಸ್ವಾಗ್ತಾನೆ. ಆದರೆ ನೀವು ಹೇಳಿದ ಪ್ರಕಾರ ನೀವು ನಮ್ಗೆ ಕೊಡ್ತಾ ಇಲ್ಲ. ಯಾಕಪ್ಪ ಅಂದರೆ ಬೇಕಾಬಿಟ್ಟು ನೀರು ಕೊಟ್ಟರೆ ಸೋ ಸಾರಿ. ನೀರು ಕೊಡಬೇಕಾದ್ರೆ ಅದಕ್ಕೆ ಫಿಲ್ಟರೇಷನ್ ಇದೆ, ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಇದೆ. ನಾನು ಆ ಸಿನಿಮಾ ಯಾವುದದು ಚೌಟಿಲ್ಲ ಮಾತಾಡಿದೆ, ತಾವು ಇದ್ದು ಅವತ್ತು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಎವ್ರಿ ಮಂತ್ ಒಂದೊಂದು ಕೆರೆಗೆ ಹೋಗಿ ನೀರು ಚೆಕ್ ಮಾಡಿ ಅದರ ಏನಿದೆ ಪಿ ಎಚ್ ವ್ಯಾಲ್ಯೂ ಪೇಪರ್ ಕೊಡಿ ನೀವು ಅಂತ. ನಾವು ಹೆಂಗೂ ಸಂಬಳ ಕೊಡ್ತಾ ಇದ್ದೀವಿ ಆ ಡಿಪಾರ್ಟ್ಮೆಂಟ್ ಅವರಿಗೆ, ಆ ಕೆಲಸ ಮಾಡ್ತಾ ಇಲ್ಲ ನಮ್ಮ ಸಂಬಂಧಪಟ್ಟ.
ರೆಪ್ರೆಸೆಂಟೇಟಿವ್ ಎಮ್ ಎಲ್ ಎಸ್ ಆಗ್ಬೋದು, ಎಮ್ ಎ ಎಂ ಪಿಗಳಾಗ್ಬೋದು, ಅವರಿಗೆ ತಾಕೀತು ಮಾಡಿ ಅದನ್ನೆಲ್ಲ ಕೂಲಂಕುಷವಾಗಿ ಚೆಕ್ ಮಾಡಿ ನೀರು ಹರಿಸಲಿ. ಇಲ್ಲ ಅಂದರೆ ಬೇಡ ಆಗುತ್ತೆ. ಯಾಕಂದ್ರೆ ನಮ್ಮ ಏನಾದರೂ ನಮ್ಮ ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಏನಾದರೂ ಕೊಡಬೇಕಾದ್ರೆ ಕೊಡುಗೆ ನನ್ನ ಬಿಲ್ಡಿಂಗು, ನನ್ನ ಎಸ್ಟೇಟು ಅಲ್ಲ, ಫಲವತ್ತಾದ ಜಮೀನು ಕೊಡಬೇಕು, ಡೀಸೆಂಟ್ ಆಗಿರುವಂಥ ನೀರು ಕೊಡಬೇಕು. ಆವಾಗಲೇ ನಮ್ಮ ಮಕ್ಕಳು ಉದ್ಧಾರ ಆಗೋದು. ಸುಮ್ಮನೆ ನಾವು ಆಸ್ತಿ ಕೊಟ್ಟ ಸುಖ ಏನು? ಆಸ್ತಿ ಕೊಟ್ಟು ಬೋರಿಲ್ಲ ಅಂದರೆ, ಬಾವಿ ಇಲ್ಲ, ನೀರಿಲ್ಲ ಅಂದ್ರೆ ಏನು ಮಾಡೋದು ನಾವು ತಗೊಂಡು? ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಎಸ್ಪೆಷಲಿ ನಮ್ಮ ರೆಡ್ಡಿ ಅವರಿಗೆ, ನಮ್ಮ ಪ್ರಕಾಶ್ ಅವರಿಗೆಲ್ಲ, ಎಲ್ಲ ನಮ್ಮ ಸ್ನೇಹಿತರಿಗೆ ಹೇಳಿದ್ದೀನಿ, ಪ್ರತಿಯೊಬ್ಬ ಎಮ್ ಎಲ್ ಎಗೂ ಹೊಸ ಬೇಕು ಇನ್ವೈಟ್ ಮಾಡೋಣ ನಾವೇ ಹೋಗಿ. ಮಸ್ಟ್ ಸುಡ್ ಬರಲೇಬೇಕು. There no party. ನಮ್ಗೆ ನೀರು, ನಮ್ದು ನೀರು ಇದು ನೋಡಿ ಎಲ್ಲ ಬಂದಿದೆ ಇವಾಗ. ನೀರು ಪಾರ್ಟಿ ನಮ್ಗೆ ಇನ್ನೇನು ಬೇಕಾಗಿಲ್ಲ, ನಮಗೆ ಜಮೀನು ಬೇಕಾಗಿಲ್ಲ. ನೀವೇನು ಸಾಗುವಳಿ ಸೀಟ್ ಕೊಡ್ಬೇಕು ನಮಗೆ, ನೀವು ಅದು ನಿಮ್ಮ ಇಷ್ಟ. ಸಾಗುವಳಿ ಕೊಡ್ತೀರೋ, ಮನೆ ಕೊಡ್ತೀರೋ, ಇದಾಗ್ತಿರೋ, ಸರ್ಕಾರ ಆದ್ಯತ ಕರ್ತವ್ಯ ಏನು ಗೊತ್ತಾ? ಪ್ರತಿಯೊಬ್ಬರಿಗೂ ಶುದ್ಧವಾದ ನೀರು ಕೊಡಬೇಕು, ಆರೋಗ್ಯ ಕೊಡಬೇಕು ಅಂತ ಆರ್ಟಿಕಲ್ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆವಾಗಲೇ ಮಾಡಿಕೊಟ್ಟಿದ್ದಾರೆ. ನಮ್ಮ ನಮ್ಮ ನೀರು ನಮ್ಗೆ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಅದು not in from Pakistan. ಅದು ನಮ್ಮಲ್ಲೇ ಹುಟ್ಟಿದ್ದು, ನಮ್ಮಲ್ಲೇ ಬಂದು ನಮ್ಮಲ್ಲೇ ಜಾಸ್ತಿ ಹೋಗುತ್ತೆ ಕೃಷ್ಣ ನೀರು. ಅದು ನೋಡಿ, ಇಚ್ಛಾಶಕ್ತಿ ಇರಬೇಕು, ಲೀಡರ್ಶಿಪ್. ಅದಕ್ಕೆ ಅದಕ್ಕೆ ಉದಾಹರಣೆ ಎಲ್ಲಿ ಕೃಷ್ಣ, ಎಲ್ಲಿ ಕುಪ್ಪಂ, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ರಾಜಶೇಖರ ರೆಡ್ಡಿ ಸ್ಟಾರ್ಟ್ ಮಾಡೋದು, ಚಂದ್ರಬಾಬು ನಾಯ್ಡು ಅದನ್ನು ಫಿನಿಶ್ ಮಾಡೋದು. ನಮ್ಮ ನಾಯಕರು ಒಂಬತ್ತು ಸಾವಿರ ಕೋಟಿ ಆಗಿ ಮೂವತ್ತ್ ಮೂವತ್ತು ಸಾವಿರ ಕೋಟಿ ಆಗಿದೆ. ಏನಕ್ಕೆ, ಯಾವ ಪುರುಷಾರ್ಥಕ್ಕೆ? ನಮಗೆ ನೀರು ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವು. ಅವತ್ತು ಅಷ್ಟೇ, ವೈಜ್ಞಾನಿಕವಾಗಿ ಇವಾಗ ಇರುವಂಥ ಟೆಕ್ನಾಲಜಿ ಇದೆ. ಟೋಪಲ್ ಸರ್ವೆ ಮಾಡಿ ಏನು ಬೇಕಾದ್ರೆ ಮಾಡ್ಕೊಡೋ, ಹೆಲಿಕಾಪ್ಟರ್ ಸರ್ವೆ ಮಾಡ್ಕೊಂಡು ಗೊತ್ತಾಗುತ್ತೆ ಹೇಗೆ ಹಿಂಗೆ ಯಾವ ಎಲ್ಲಿ ಮಾಡ್ಬೋದು ಅಂತ. ಆವಾಗ ಟೇಪ್ ತಗೊಂಡು ಹೋಗ್ಬೇಕಾಗಿತ್ತು. ಇವಾಗ ಏನಿದೆ, ಇವಾಗೆಲ್ಲ ಎಲ್ಲ ಕಂಪ್ಯೂಟರ್ ಆಗೋಗಿದೆ. ಇವಾಗಲೂ ತಗೋಬೋದು, ಮಾಡ್ಬೋದು. ಇಚ್ಛಾಶಕ್ತಿ ಇದ್ದರೆ ಮಾತ್ರ ಈ ಕೆಲಸ ಮಾಡ್ಬೋದು. ಹಂಗಾಗಿ ಈ ಹೋರಾಟಕ್ಕೆ ನೀವು ಎಲ್ಲಿವರೆಗೂ ಹೋಗ್ತೀವಿ ಅಲ್ಲಿ ಹೋಗಿ ನಾವು ರೆಡಿ ಇರ್ತೀವಿ. ಎಂಟೈರ್ ನಮ್ಮ ತಾಲೂಕು ಜನತೆನೂ ಅಷ್ಟೇ, ಎಲ್ಲ ಸಂಘ ಸಂಸ್ಥೆಗಳು. ಬರೀ ನಮ್ಮ ಆಂಜನೇಯ ಹೇಳಿದ್ರು ನನಗೆ, ಏ ನಾನು ಪೂರ್ವಭಾವಿ ಸಭೆಗೆ ಅಷ್ಟೇ, ಪೂರ್ವಭಾವಿ ಸಭೆಗೇನೆ ಎಲ್ಲ ಸಂಘ ಸಂಸ್ಥೆಗಳು ಬಂದಿದ್ದು, ಕಂಪ್ಲೀಟ್ ಬಂದು ಅವರು ಕಂಪ್ಲೀಟ್ ಸೂಚನೆ ಕೊಟ್ಟರು. ಇವಾಗ ನಮ್ಮ ಹುಡುಗ ಮಾತಾಡ್ದ, ಅದು ಉಡಾಫೆ ಅಲ್ಲ, ಅವಂದೇ ಟೀಮ್ ಇದೆ. ಅವೊಂದು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಒಂದು ಟೀಮ್ ಮಾಡ್ಕೊಂಡಿದ್ದಾನೆ ನಮ್ಮ ಹುಡುಗರು. ಇಲ್ಲಿ ಯಾರಿದ್ದಾರೆ ಇವೆಲ್ಲ ಕಂಪ್ಲೀಟ್. ಮಹಿಳಾ ಇವರು ಅಷ್ಟೇ, ಅವರು ಅಷ್ಟೇ. ಯಾರು ಇಲ್ಲಿ ಏನು ಸುಮ್ಮನೆ ಬಿಟ್ಟು ಬಾಣ ಬಿಟ್ಟು ಹೋಗೋದಲ್ಲ. ಎಷ್ಟು ಜನ ಬೇಕಾದ್ರೆ ರೆಡಿ ಇದ್ದಾರೆ ಅವರು. ಆದರೆ ತಾವು ನಮ್ಮ ಗೋಪಾಲಗೌಡರಿಗೆ ಮಾತಾಡಿಕೊಟ್ಟು ತಾವು ಮಾತಾಡಿದ್ರೆ ಗೊತ್ತಿಲ್ಲ, ಎಲ್ಲ ಎಮ್ ಎಲ್ ಎಗೂ ಪರ್ಸನಲಾಗಿ ಇನ್ವಿಟೇಷನ್ ಮಾಡಿ ನಮ್ಗೆ ಅಶ್ಯೂರೆನ್ಸ್ ಕೊಡಬೇಕು ಇನ್ ಫ್ರಂಟ್ ಆಫ್ ಮೀಡಿಯಾ, ನಾವಿದ್ದೀವಿ ಒಟ್ಟಿಗೆ ಅಂತ. ಕನಿಷ್ಠ ಪಕ್ಷ ಇವಾಗಾದ್ರೂ ಒಂದ್ಸಲ ಎಲ್ಲ ಒಟ್ಟಿಗೆ ಕೆಲಸ ಮಾಡಿ ಎಲ್ಲ M L S M P ಕೂತ್ಕೊಂಡ್ಬಿಟ್ರೆ ಆಂಧ್ರ ಕಡೆ ಹೋಗಿ ಆ ಆ ಸಿ ಎಮ್ ಈ ಸಿ ಎಮ್ ಕೂಡ ಮಾಡೋದು is matter of months, not years ಬೇಕಾಗಿಲ್ಲ. ಅವ್ರಾಗ ಸಾಲ ಕೊಟ್ಟು ದುಡ್ಡು ಬೇಕಾಗಿಲ್ಲ ನಮಗೆ. ಹಂಗಾಗಿ ಮನಸ್ಸ ಇಚ್ಛೆ ಕೆಲಸ ಮಾಡೋಕ್ಕೆ ನಮ್ಮ ನಾಯಕರಿಗೆ ತಿಳಿಸಿ ನೀವು. ಯಾಕೆಂದರೆ ನಿರಂತರವಾಗಿ ನಮ್ಮ ಪ- ಹೇಳ್ತಾ ಇದ್ದಾರೆ ನಮ್ಮ ಬ್ರದರ್ ಮೂವತ್ತು ವರ್ಷ ಅಂತ ನಿಜವಾಗ್ಲೂ ಯಾಕೆ ಹೇಳ್ಬೇಕು ಅವ್ರಿಗೆ. ಮೂವತ್ತು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ, ಎಷ್ಟು ಸಲ ಓಟ್ ಹಾಕಿದ್ದೀವಿ, ಎಷ್ಟು ಎಂ ಪಿಗಳು ಮಾಡಿದ್ದೀವಿ. ಯಾಕೆ ದೊಡ್ಡ ಯಾರು ಮಾಡ್ತಾರೆ ನಮಗೆ? ನಾವು ಪುಕ್ಸಟೆ ಕೇಳ್ತಾ ಇಲ್ಲ. ನಾವು ಓಟ್ ಹಾಕಿ ನಿಮ್ಗೆ ಏನಕ್ಕೆ ಕಳ್ಸೋದು ಗೊತ್ತಾ? ನಮ್ಮ ನಮ್ಮ ಪದ ಮಾತಾಡೋಕ್ಕೆ ವಿಧಾನಸೌಧದಲ್ಲಿ ಇಲ್ಲ ಪಾರ್ಲಿಮೆಂಟಲ್ಲಿ ಮಾತಾಡಲಿ. ಯಾಕಂದ್ರೆ ಇವಾಗ ಚಂದ್ರಬಾಬು ನಾಯ್ಡುಗೂ ನಮ್ಮ ಪವನ್ ಕಲ್ಯಾಣ್ ಅವ್ರಿಗೂ ಗೋಪಾಲಗೌಡ್ಗೂ ತುಂಬ ಚೆನ್ನಾಗಿದೆ. ಅದೇ ಸಂದರ್ಭ ನಾವು ಸಿ ಎಂ ಅಲ್ಲಿ ಕೂತ್ಕೊಂಡು ಮಾತಾಡ್ಬೋದು. ನಾವೇನು ನಮ್ಮ ನಮ್ಮದೇ ನಾವು ಕೇಳ್ತಾ ಇದೀವಿ, ಎಕ್ಸಸ್ ವಾಟರ್ ಕೊಡಲಿ ಸಾಕು ನಮಗೆ. ಏನು ಟಿ ಎಮ್ ಸಿ ನೀವು ಮಳೆ ಬಂದಾಗ ಸುನಾಮಿ ಎಲ್ಲ ಬಂದ್ಬಿಡ್ತು ಒಂದ್ಸಲ. ಇದೆಲ್ಲ ಬಂದಾಗ ನಾವು ಒಂದ್ಸಲ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ರಾಜಶೇಖರ ರೆಡ್ಡಿ ಜಲಯಜ್ಞ ಮತ್ತು ಮಾಡೋದು ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. ಒಂದು ಕೋಟಿ ಒಂದು ಲಕ್ಷ ಕೋಟಿ ರೂಪಾಯಿ ಜಲಯಜ್ಞಂ ಅಂತ. ನಾನು I was there in the Delhi ಮಾತಾಡ್ಬೇಕಾದ್ರೆ ಹೇಳಿದ್ರು ಅವರು, ಆ ಕಾಲುವೆ ತೆಗಿಬೇಕಾದ್ರೆ ಯಾರು ಹಿಂದೆ ಒಬ್ಬರು ಸೀನಿಯರ್ ಹೇಳಿದ್ರು, ಸರ್ ಒಂದು ಇಪ್ಪತ್ತು ಪರ್ಸೆಂಟ್ ಲಾಸ್ ಆಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಓಪನ್ ಆಗಿ ಮಾತಾಡಿದ್ರು ಅವರು. ಬೀಯಿಂಗ್ ಎ ಸಿ ಎಮ್ ರೀ, ನಲ್ವತ್ತು ಪರ್ಸೆಂಟ್ ವೇಸ್ಟ್ ಆಗುತ್ತೆ ನನಗೆ ಗೊತ್ತದು. ನಲ್ವತ್ತು ಪರ್ಸೆಂಟ್ ಇಂಪಾರ್ಟೆಂಟ್ ಅಲ್ಲ ನನಗೆ, ನಾಲ್ಕು ಕೋಟಿ ರೈತ ಇಂಪಾರ್ಟೆಂಟು. ಇಯರ್ಲಿ ಒನ್ಸ್ ನಾವು ಮ- ಇದು ಬರ್ತದೆ ಎಕ್ಸಸ್ ಆಫ್ ರೈನ್, ಆವಾಗ ತುಂಬೋದು ಸಾಕು. ಯಾವುದು ನಾವು ತೆಗಿತೇವಲ್ಲ ಕಾಲುವೆ, ಅದು ತುಂಬೋದು ಸಾಕು ಅಂತ ಹೇಳೋದು. That is the spirit of C M. ಯಾಕೆ ಮಾಡ್ಬಾರ್ದು? ನಾವು ಮಾಡ್ಬೋದು ಆ ಕತೆ. Because ಲಕ್ಷಾಂತರ ಕೋಟ್ಯಾಂತರ ಖರ್ಚು ಮಾಡ್ತಾರಲ್ಲ, ನಮ್ದು ಮಾಡಲಿ ಸ್ವಲ್ಪ ಹೊತ್ತು. We are also Karnataka, ನಮ್ಮದು ಪಾಲಿದೆ ವಿಧಾನಸೌಧದಲ್ಲಿ. ಅವಾಗ ಹೇಳ್ದಂಗೆ ಫಸ್ಟ್ ಸಿ ಎಂ ನಮ್ಮದೇ. ಇವತ್ತು ಬೆ- ಬೆಂಗಳೂರು ನೀರು ಕುಡಿಬೇಕಾದ್ರೆ that gentleman belongs to my taluk, my district. Visvesvaraya ಮಾಡಿದ್ದು ಅದನ್ನು. ಅವತ್ತು ಮನಸ್ಸು ಮಾಡಿದ್ದು ಅವಾಗೆಲ್ಲ ಒಂದು ಎರಡು ಮೂರು ನಾಲ್ಕು ಲಕ್ಷ ಆಗಿ ಹೋಗ್ತಾ ಇತ್ತು. ಅವಾಗ ಎಲ್ಲಿ ಹೇಳ್ತಾ ನಸ್ಗೆಟ್ಲು ನೀರು ಪೋತಾವಣೆ ಅಂತ ಇದ್ದ ನಮ್ಮ ತಾತ, ನಸ್ಗೆಟ್ಲು ಮೇಲೆ ಅಲಿಯೋದು ಯಾರು ಅಲಿಯೋದು. ಹಂಗಾಗಿ ನಿಮ್ಮ ಹೋರಾಟಕ್ಕೆ ಸದಾ ನಾವು ಇಟ್ಟಾಗ ನಮ್ಮ ತಮ್ಮ ಹೇಳ್ದಂಗೆ ನಾವು ಯಾವುದಕ್ಕೂ ಅದೇ ಯಾವುದಂತ ಫ್ಯಾಮಿಲಿಯವರು ನಮ್ಮ ಫ್ಯಾಮಿಲಿಗೆ ಮರ್ಯಾದೆ ಕೊಟ್ಟು ನಮ್ಮ ತಾಲೂಕಲ್ಲಿ. I am not a politician ನಾವು ಇಯರ್ ನಾನೊಬ್ಬ ರೈತನ ಮಗ. ನಾನು ಯಾವಾಗ ಹೇಳಿದ ಆಲಂಗೂರು ಶಿವಣ್ಣ ಮಾತಾಡ್ತಾ ಇದ್ದಂಗೆ ಯಾವ್ದು ಕುಂಬಗಿಲ್ಲ. ಇವಾಗ ಈ ಹೋರಾಟಕ್ಕೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಸ್ನೇಹಿತರು ಎಲ್ಲರೂ ಬಂದು ನನಗೆ ಸಹಾಯ ಮಾಡಿದ್ದಾರೆ, ಸಾಥು ಕೊಡ್ತಾರೆ. ನಿಮ್ಮ ಜೊತೆ ನಾವು ಇರ್ತೀವಿ. ದಯವಿಟ್ಟು ಇದನ್ನು ನಿಲ್ಲಿಸದೆ ಸ್ವಚ್ಛವಾದ ನೀರು ನಮಗೆ ನಮ್ಮ ಮೊಮ್ಮಕ್ಕಳಿಗೆ ಕೊಡಬೇಕು ತಮ್ಮಲ್ಲಿ ವಿನಂತಿ.